Michael ಕಳಪೆ ಈ ವಾರ ಔಟ್. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಉತ್ತಮ ಮತ್ತು ಕಳಪೆ ಟಾಸ್ಕ್ ನಡೆದಿದೆ. ಈ ಟಾಸ್ಕ್ ಶುರುವಾದಾಗ ಸಹಜವಾಗಿಯೇ ಯಾರು ಯಾರಿಗೆ ಕಳಪೆ ಕೊಡ್ತಾರೆ ಎನ್ನುವ ಕುತೂಹಲ ಮೂಡಿತ್ತು. ಈ ಮೂಲಕ ಮತ್ತೆ ಬಿಗ್ ಬಾಸ್ ಮನೆಯಲ್ಲಿ ಜಗಳ ಶುರುವಾಗಲಿದೆಯಾ ಎನ್ನುವ ಆತಂಕವೂ ಎದುರಾಗಿತ್ತು. ಎಂದಿನಂತೆ ಕಳಪೆ ಆಟಗಾರ ಆಯ್ಕೆ ನಡೆದಿದೆ. ಅತಿ ಹೆಚ್ಚು ಕಂಟೆಸ್ಟೆಂಟ್ಗಳು Michael ಹೆಸರು ಹೇಳಿದ್ದಾರೆ. Michael ಗೆ ಶಾಕ್ ನೀಡಿದ್ದಾರೆ. Michael ಕ್ಯಾಪ್ಟನ್ ಆಗಿದ್ದಾಗ ಸರಿಯಾದ ರೀತಿಯಲ್ಲಿ ನಡೆದುಕೊಳ್ಳಲಿಲ್ಲ ಮತ್ತು ನಾನು ಕ್ಯಾಪ್ಟನ್ ಆದಾಗ ಸರಿಯಾಗಿ ಸ್ಪಂದಿಸಲಿಲ್ಲ ಅಂತ ನೇರವಾಗಿ ತನಿಷಾ ಕುಪ್ಪಂಡ ಅವರು Michael ಮೇಲೆ ಆರೋಪ ಮಾಡಿದ್ರು. ಜೊತೆಗೆ ತುಕಾಲಿ ಸಂತು ಕೂಡ Michael ಹೆಸರನ್ನೇ ತೆಗೆದುಕೊಂಡ್ರು. ಆಟದ ವಿಷಯದಲ್ಲಿ ಬಂದಾಗ Michael ಸೀರಿಯಸ್ ಆಗಿ ಇರೋದಿಲ್ಲ ಎಂದು ಮಾತನಾಡಿದ್ರು. ಈ ಇಬ್ಬರ ಮಾತುಗಳನ್ನು Michael ಒಪ್ಪಿಕೊಳ್ಳಲಿಲ್ಲ. ಅದೆಲ್ಲವೂ ಸುಳ್ಳು ಎಂದೇ ಅಲ್ಲಗಳೆದ್ರು. ನಂತರ ಹೆಚ್ಚಿನವರು ಹೆಸರು ಹೇಳಿದ್ರು ವರ್ತೂರ್ ಸಂತೋಷ್ ಅವರನ್ನ. ನಮ್ರತಾ ಮತ್ತು ಕಾರ್ತಿಕ್ ಇಬ್ಬರೂ ಕಳಪೆ ಹಣೆಪಟ್ಟಿಯನ್ನ ವರ್ತೂರ್ ಸಂತೋಷ್ಗೆ ನೀಡಿದ್ರು. ಅದಕ್ಕೆ ತಮ್ಮದೇ ಆದ ಕಾರಣವನ್ನು ನೀಡಿದ್ರು. ವರ್ತೂರು ಟಾಸ್ಕ್ ವಿಚಾರಕ್ಕೆ ಹೆದರ್ಕೊಳ್ತಾರೆ, ಅವರಿಗೆ ಟಾಸ್ಕ್ನಲ್ಲಿ ಹೇಗೆ ಭಾಗಿಯಾಗಬೇಕು, ಹೇಗೆ ಗೆಲ್ಲಬೇಕು ಅನ್ನೋದು ಗೊತ್ತಿಲ್ಲವೆಂದ್ರು. ಈ ಇಬ್ಬರ ಮಾತಿಗೂ ಮಾರ್ಮಿಕವಾಗಿಯೇ ಉತ್ತರಿಸಿದ್ರು ವರ್ತೂರ್. ನಾನು ಕ್ರೀಡಾ ಕ್ಷೇತ್ರದಿಂದ ಬಂದವನಲ್ಲ, ಆದ್ರೆ ಎತ್ತು, ದನ, ಕರು ಅಂತ ಬಂದಾಗ ಈ ಕ್ರೀಡೆಯನ್ನ ಅಲ್ಲಿ ಹುಟ್ಟು ಹಾಕಿದ್ದೆ ನಾನು ಎಂದು ಜಂಭದಿಂದ ಹೇಳ್ಕೊಂಡ್ರು. ಮೂಲಗಳ ಪ್ರಕಾರ ಈ ಬಾರಿ ಕಳಪೆ ಹಣೆಪಟ್ಟಿ Michael ಗೆ ಸಿಕ್ಕಿದ್ಯಂತೆ. ಇದೇ ಮೊದಲ ಬಾರಿಗೆ ಕಳಪೆಯಾಗಿ ಅವರು ಜೈಲ್ ಸೇರಿದ್ದಾರೆ. ಜೊತೆಗೆ ನಾಮಿನೇಟ್ ಕೂಡ ಆಗಿದ್ದಾರೆ. ಈ ಕಾರಣದಿಂದ Michael ಈ ಬಾರಿ ಮನೆಯಿಂದ ಹೊರಬರಬಹುದು ಎಂದು ಅಂದಾಜಿಸಲಾಗ್ತಿದೆ. ಉಳಿದುಕೊಂಡ್ರೂ ಅಚ್ಚರಿ ಪಡಬೇಕಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಯಾವುದು ಏನ್ ಬೇಕಾದ್ರೂ ಆಗಬಹುದು. Digital desk, Public Music.